ಭಾರತ್ ಮಾತಾ ಕಿ. ಬಂಧುಗಳೇ, ಪತ್ರಕರ್ತ ಮಿತ್ರರೇ, ರಾಜ್ಯದ ಮುಖ್ಯಮಂತ್ರಿಗಳು ಮೂರ ಮೂಡ ಹಗರಣದಲ್ಲಿ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದನ್ನ ಹೈಕೋರ್ಟು ಮತ್ತು ಜನಪ್ರತಿನಿಧಿಗಳ ಕೋರ್ಟ್ ಎರಡೂ ಕೋರ್ಟ್ಗಳು ಕೂಡ ನಿನ್ನೆ ಆದೇಶದಲ್ಲಿ ತಿಳಿಸಿದೆ. ಇದರಿಂದಾಗಿ ಹೆಚ್ಚು ಕಡಿಮೆ ಎಪ್ಪತ್ತೈದು ಪರ್ಸೆಂಟು ಈ ಕೇಸು ಸಾಬೀತಾಗಿದೆ. ಇನ್ನು ಇನ್ವೆಸ್ಟಿಗೇಷನ್ ಕೇವಲ ಒಂದು ಇಪ್ಪತ್ತೈದು ಪರ್ಸೆಂಟ್ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ನಾನು ಇದರಲ್ಲಿ ಭಾಗಿಯಾಗಿಲ್ಲ ಭಾಗಿಯಾಗಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಹೇಳ್ತಾರೆ. ಹೈಕೋರ್ಟ್ನ ಆದೇಶದಲ್ಲಿ ಈ ರೀತಿ ಇದೆ, ನೀವೇನು ಪತ್ರ ಕೊಡಬೇಕಾಗಿಲ್ಲ, ಅಧಿಕಾರಿಗಳಿಗೆ ನೀವು ಫೋನ್ ಮಾಡಿ ಹೇಳ್ಬೇಕಾಗಿಲ್ಲ, ನಿಮ್ಮ ಸ್ಥಾನದಲ್ಲಿ ನೀವು ಕುಳಿತಿದ್ರೆ ಸಾಕು, ಆ ಎತ್ತರದ ಸ್ಥಾನ ಎಲ್ಲ ರೆಕಮೆಂಡೇಶನ್ ಕೂಡ ಮಾಡ್ತದೆ. ಇದು ಸ್ಪಷ್ಟವಾಗಿದೆ. ಎರಡನೇದಾಗಿ ಹೇಳಿದೆ, ಎರಡು ಸೈಟ್ಗಳ ಬದಲಾಗಿ ನೀವು ಹದಿನಾಲ್ಕು ಸೈಟ್ಗಳು ತಗೊಂಡಿದ್ದೀರಿ ಅಂತ. ಇದು ಹೈಕೋರ್ಟಿನ ಆದೇಶ. ಆದ್ರೆ ಜನಪ್ರತಿನಿಧಿಗಳ ಕೋರ್ಟಿನ ಆದೇಶ ಏನಿದೆ, ಈ ಡಿ ನೋಟಿಫಿಕೇಶನ್ ಮಾಡಿರೋದೇ ತಪ್ಪು ಅಂದಮೇಲೆ ಇಲ್ಲಿಯವರೆಗೂ ನಡೆದಿರ್ತಕ್ಕಂಥ ಎಲ್ಲಾ ನಡವಳಿಕೆಗಳು ಕೂಡ ತಪ್ಪು, ಇದು ಸ್ಪಷ್ಟವಾಗಿದೆ. ಅಂದಮೇಲೆ ಈಗ ಲೋಕಾಯುಕ್ತಕ್ಕೆ ಇರ್ತಕ್ಕಂಥದ್ದು ಇನ್ನು ಹತ್ತು ಹದಿನೈದು ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಅಷ್ಟೇ. ನಿಮ್ಮ ಮೇಲೆ ಖಂಡಿತವಾಗಿಯೂ ಇದು ಪ್ರೂವ್ ಆಗತ್ತೆ, ನೀವು ಜೈಲಿಗೆ ಹೋಗ್ತೀರಿ, ಇದು ಸತ್ಯ. ಈಗಿದ್ರೂ ಕೂಡ ಹೈಕಮಾಂಡ್ ನನ್ನ ಸಪೋರ್ಟ್ಗಿದೆ, ನನ್ನ ಬೆನ್ನಿಗೆ ನಿಂತಿದೆ, ನೂರ ಮೂವತ್ತಾರು ಜನ ಶಾಸಕರು ನನ್ನ ಬೆನ್ನಿಗೆ ನಿಂತಿದ್ದಾರೆ ಅಂದ್ರೆ ಅಂದ್ರೆ ನಿಮ್ಮ ಭ್ರಷ್ಟಾಚಾರಕ್ಕೆ ನಿಮ್ಮ ಹೈಕಮಾಂಡ್ ಕುಮ್ಮಕ್ ಕೊಟ್ಟಿದ್ಯಾ ಅಂದ್ರೆ ಜ ಭ್ರಷ್ಟಾಚಾರದ ಪರಾನ ಕಾಂಗ್ರೆಸ್ ಹೈಕಮಾಂಡ್? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಈಗ ನೀವು. ನಿಮ್ಮ ಶಾಸಕರು ಇವತ್ತು ಒಬ್ಬೊಬ್ಬರಾಗಿ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ, ನಿನ್ನೆಯಿಂದ ಎಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ನೀವೀಗ ಜಮೀರ್ ಅಹಮದ್ ಖಾನ್ ಕಡೆಯವರಿಂದ ಅವರಿಂದ ನೀವೇನು ಹೇಳಿಸಿದ್ದೀರಿ? ಈ ಆದೇಶಗಳು ಬಂದಿರೋದು ಪೊಲಿಟಿಕಲ್ ಆದೇಶಗಳು ಅಂತ ಹೇಳಿದಿರಿ, ರಾಜಕೀಯ ಆದೇಶಗಳು. ಕೋರ್ಟ್ಗೆ ಈ ರೀತಿ ನೀವು ಹೇಳ್ಬೋದಾ? ನಮ್ಮ ಅಧ್ಯಕ್ಷರು ಬರಬೇಕಾಗಿತ್ತು ಇವತ್ತು, ಅವರಿಗೆ ಹುಷಾರಿಲ್ಲ, ಇಲ್ಲ ಅಂತಂದ್ರೆ ಅವರು ಕೂಡ ನಮ್ಮ ಮಧ್ಯದಲ್ಲಿ ಇರ್ತಾ ಇದ್ರು. ಆದ್ರೆ ನಾವಿವತ್ತು ಮೈಸೂರಿನವರಿಗೆ ಪಾದಯಾತ್ರೆಯನ್ನು ಮಾಡಿದ್ವಿ. ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನ ಪರಿಶಿಷ್ಟ ವರ್ಗಗಳಿಗಿಟ್ಟಿದ್ದ ಹಣವನ್ನ ನುಂಗಿದ್ರಿ. ಹೆಂಗರಿ ಜೀರ್ಣ ಆಗುತ್ತೆ ನಿಮಗೆ? ಇಪ್ಪತ್ತೈದು ಸಾವಿರ ಕೋಟಿ ದಲಿತ ಸಮುದಾಯಗಳಿಗೆ ಅವರ ಅಭಿವೃದ್ಧಿಗಿಟ್ಟ ಹಣವನ್ನು ನುಂಗಿದ್ರಿ.
ಸೈಟ್ಗಳನ್ನು ನುಂಗಿದ್ರಿ. ಎಷ್ಟು ಭ್ರಷ್ಟಾಚಾರಗಳು ಇನ್ನೂ ಹೊರಗಡೆ ಬರಬೇಕು ನಿಮಗೆ. ಕಪ್ಪು ಚುಕ್ಕೆ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ. ಎಲ್ಲಿ ಕಪ್ಪು ಚುಕ್ಕೆ ಇನ್ನು ಹುಡ್ಕಕ್ಕೆ ಆಗೋದಿಲ್ಲ. ನೀವು ಪೂರ್ತಿ ಕರಿ ಬಟ್ಟೆಯನ್ನೇ ಒದ್ದಿದ್ದೀರಿ ಈಗ. ಆದ್ರಿಂದ ನಾನು ತಮ್ಮಲ್ಲಿ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ನಿಮ್ಮ ಭ್ರಷ್ಟಾಚಾರದ ಬಗ್ಗೆ ಕೇವಲ ಕರ್ನಾಟಕದಲ್ಲಿ ಚರ್ಚೆ ಆಗ್ತಿತ್ತು, ಈಗ ಅದು ರಾಷ್ಟ್ರ ಮಟ್ಟಕ್ಕೆ ಹೊರಟೋಯ್ತು. ಬೆಂಗಳೂರಿಗೆ ಇದ್ದ ಆ ಒಂದು ಒಳ್ಳೆಯ ಹೆಸರು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹರಾಜಾಗ್ತಾ ಇದೆ. ನಮ್ಮ ಕರ್ನಾಟಕಕ್ಕೆ ಕಳಂಕ ಪ್ರಾಯರಾಗಿದ್ದೀರಿ ತಾವು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಗೌರವ ಅಷ್ಟೋ ಇಷ್ಟೋ ಏನಾದರೂ ಉಳಿದಿದ್ರೆ ನೀವಿವತ್ತು ರಾಜೀನಾಮೆ ಕೊಡೋದ್ರಿಂದ ನಿಮ್ಮ ಗೌರವವನ್ನ ಉಳಿಸ್ಕೊಳ್ಳಿ. ಪರಿಸ್ಥಿತಿ ಬಹಳ ಹದ್ದುಗೆಟ್ಟು ಹೋಗ್ತಾ ಇದೆ. ನಿಮ್ಮ ಕಾಂಗ್ರೆಸ್ ಪಕ್ಷ ಆಗ್ಲಿ, ನಿಮ್ಮ ಶಾಸಕರಾಗ್ಲಿ, ಕೋರ್ಟ್ನ ಆದೇಶಗಳನ್ನ ತಿರ್ಚಲಿಕ್ಕೆ ಆಗೋದಿಲ್ಲ. ನಿಮಗೇನಾದ್ರೂ ಅಖಂಡ ಬೆಂಬಲವನ್ನ ಅವರು ಕೊಟ್ಟಿದ್ದೇವೆ ಅನ್ನೋದಾದ್ರೆ ಅವರನ್ನ ಕೋರ್ಟ್ಗೆ ಕರ್ಕೊಂಡೋಗಿ ನಿಮ್ಮ ಹೈಕಮಾಂಡು ಇವತ್ತಿನವರೆಗೆ ನಿನ್ನೆಲ್ಲ ಮೊನ್ನೆ ನಿಮ್ಮ ಹೈ ಹೈ ಹೈಕೋರ್ಟ್ನ ಆದೇಶ ಬಂದಿದೆ, ಆವತ್ತೇ ತಾವು ರಾಜೀನಾಮೆ ಕೊಡಬೇಕಾಗಿತ್ತು. ನಿನ್ನಿನ ಕೋರ್ಟ್ನ ಆದೇಶವನ್ನು ನೋಡಿದ ಮೇಲೆ ಮಾನ್ಯ ಖರ್ಗೆ ಅವರು, ಎ I C C ಅಧ್ಯಕ್ಷರು, ಮೊದಲು ನಿಮ್ಮನ್ನ ರಾಜೀನಾಮೆ ಪಡೆದು ನಿಮ್ಮನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಅಂದಮೇಲೆ ಕಾಂಗ್ರೆಸ್ ಹೈಕಮಾಂಡು ಟೋಟಲಿ ವೀಕು ಅನ್ನೋದು ಗೊತ್ತಾಗುತ್ತೆ. ಖರ್ಗೆ ಅವರಿಗೆ ನಿಮ್ಮನ್ನ ರಾಜೀನಾಮೆ ಕೇಳೋ ಒಂದು ಶಕ್ತಿ ಇಲ್ಲ, ಅವರು ಕಳ್ಕೊಂಡಿದ್ದಾರೆ. ಹೈಕಮಾಂಡೇ ಇಲ್ಲ, ಎಲ್ಲ ಲೋ ಕಮಾಂಡ್ ಆಗೋಗಿದೆ. ಈಗ ನೀವೇ ಹೈಕಮಾಂಡು ಅಂತ ತೋರಿಸ್ತಾ ಇದ್ದೀರಿ. ರಾಹುಲ್ ಗಾಂಧಿ ಅವರು ಹೊರದೇಶದಲ್ಲಿ ಹೋಗಿ ಮಾತಾಡ್ತಾರೆ ನಮ್ಮ ಬಗ್ಗೆ ಎಲ್ಲ. ಭ್ರಷ್ಟಾಚಾರಕ್ಕೆ ಸಂಪೂರ್ಣವಾಗಿ ಇವತ್ತು ನೋಡಿದೆ ನಾನು, ಟ್ವೀಟ್ ಮಾಡಿದ್ದಾರೆ ಅಂತೆ, ನಾವು ನಿಮ್ಮ ಬೆನ್ನಿಗಿದ್ದೇವೆ, ನೀವು ಮುಂದುವರಿಯಿರಿ ಅಂತ. ಅಂದ್ರೆ ನಿಮ್ಮ ಬೆನ್ನಿಗೆ ಚೂರಿ ಹಾಕ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಇವ್ರು ಯಾರೂ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾ ಮೊದಲೇ ಹೇಳ್ತಿದ್ವಿ ನಾವು, ಕರ್ನಾಟಕ ಎ ಟಿ ಎಂ ಆಗುತ್ತೆ ಕಾಂಗ್ರೆಸ್ಗೆ ಅಂತ. ನೀವು ಅದನ್ನ ಸರಿಯಾಗಿ ಪಾಲನೆ ಮಾಡಿದ್ದೀರಿ. ಎ ಟಿ ಎಂ ಮಾಡಿ ಬೇರೆಯವರ ರಕ್ಷಣೆಗೆ ಹೋಗಿ ನಿಮ್ಮನ್ನ ನೀವು ಹಾಳು ಮಾಡ್ಕೊಂಡಿದ್ದೀರಿ. ಇವತ್ತಿನ ದಿವಸ ನಿಮ್ಮ ಫೋಟೋ ಎಲ್ಲಾದ್ರೂ ತೋರಿಸಿದ್ರೆ ಮುಖ ಮುಚ್ಕೊಂಡು ಪಕ್ಕಕ್ಕೆ ಹೋಗ್ತಾರೆ ಜನ ಅಂತ ಪರಿಸ್ಥಿತಿಗೆ ನೀವು ಬಂದಿದ್ದೀರಿ. ಇದಕ್ಕಿಂತ ಹೆಚ್ಚು ಕೆಟ್ಟ ಹೆಸರನ್ನ ಪಡ್ಕೊಳ್ಬೇಡಿ. ಈ ರಾಜ್ಯಕ್ಕೆ ಕೆಟ್ಟ ಹೆಸರು ತರದೆ ರಾಜೀನಾಮೆ ಕೊಟ್ಟು ಹೋಗ್ಬೇಕಂತೇಳಿ ತಮ್ಮಲ್ಲಿ ಆಗ್ರಹ ಮಾಡ್ತೇನೆ.